ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಿನ್ನೆ ನಡೆದಂತ ಒಂದು ವಾಗ್ಮಯ ಸ್ನೇಹಿತರೆ. ಇವಾಗ ವಿರಾಟ್ ಕೊಹ್ಲಿ ಮತ್ತು ಯಾರ ಮಧ್ಯೆ ಅಂದ್ರೆ ಸುನಿಲ್ ಗಾವಸ್ಕರ್ ಮಧ್ಯೆ ನಡೀತು. ಏನಪ್ಪಾ ಇವ್ರ ಮಧ್ಯೆ ಏನ್ ನಡೀತು, ಏನು ನಡೀತು, ಹಾಗೆ ಇವ್ರ ಮಧ್ಯೆ ಫೈಟ್ ಯಾಕೆ ನಡೀತು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡಿದ್ರೆ ವಿಡಿಯೋ ಮಾಡಕ್ ಆಗುತ್ತೆ, ಮೋಟಿವೇಶನ್ ಮಾಡ್ರಿ, ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಮೂರು ನಿನ್ನೆ I P L ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಸಖತ್ತಾಗಿ ಒಂದು ಬ್ಯಾಟಿಂಗ್ ಆಡಿ ಹಾಗೆ ಬೌಲಿಂಗ್ ಮಾಡಿ ಒಳ್ಳೆ ರೀತಿಯಾಗಿ ಹದಿಮೂರು ಪಾಯಿಂಟ್ ನಾಲ್ಕು ಓವರ್ ನಲ್ಲಿ ನಾಲ್ಕು ವಿಕೆಟ್ ಗಳಿಂದ ದೊಡ್ಡ ಮಟ್ಟದಾಗಿ ಜಯ ಸಾಧಿಸಿತು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೋದಾಗಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ವಿರಾಟ್ ಕೊಹ್ಲಿ ಡುಪ್ಲೆಸಿಸ್ ಅಂತ ಹೇಳ್ಬೋದಾಗಿದೆ. ಪವರ್ ಪ್ಲೇ ನಲ್ಲಿ ಮೂವತ್ತೈದು ಎಸೆತಗಳಲ್ಲಿ ತೊಂಬತ್ತೆರಡು ರನ್ ಮಾಡ್ತಾರೆ ಎರಡು ಆಟಗಾರರು, ಸಖತ್ ಬ್ಯಾಟಿಂಗ್, ಇದರಿಂದ ನಾವು ಗೆದ್ದಿವಿ ಅಂತ ಕೂಡ ಹೇಳ್ಬೋದಾಗಿದೆ. ಅದರಿಂದ ಅದರ ನಡುವೆ ಕೆಲವೊಂದು ಒಂದು ಇಲ್ಲಿ ಲೈವ್ ಕಾಸ್ಟ್ ನಲ್ಲಿ ಯಾರು ಹೇಳ್ತಾರೆ, ಸುನಿಲ್ ಗಾವಸ್ಕರ್ ಅವರು ವಿರಾಟ್ ಕೊಹ್ಲಿ ಆಡ್ತಾ ಇರೋದು ಸ್ಟ್ರೈಕ್ ರೇಟ್ ಮುಖಾಂತರ ನೂರ ಹದಿನೆಂಟು ಸ್ಟ್ರೈಕ್ ರೇಟ್ ಮುಖಾಂತರ ಆಡ್ತಾ ಇದ್ದಾರೆ ಇವರು. ಇವರು ಈ ರೀತಿ ಆಡಿದ್ರೆ ವರ್ಲ್ಡ್ ಕಪ್ ನಾವು ಗೆಲ್ಲಲ್ಲ ಅಂತ ಕೂಡ ಒಂದು ವಿರಾಟ್ ಕೊಹ್ಲಿ ಮೇಲೆ ಒಂದು ಕೆಲವೊಂದು ಒಂದು ಕೆಲವೊಂದು ತಮ್ಮದೇ ಆದಂತ ವಿಚಾರಗಳನ್ನು ವ್ಯಕ್ತಪಡಿಸಿದ್ರು. ಆದ್ರೆ ವಿರಾಟ್ ಕೊಹ್ಲಿ ಅವರು ಇದಕ್ಕೆಲ್ಲ ತಕ್ಕ ಉತ್ತರ ಕೊಟ್ಟಿದ್ದಾರೆ. ನೋಡ್ಬೋದು ನೀವು ಕೂಡ, ಸುನಿಲ್ ಗಾವಸ್ಕರ್ ಅವರು ಮೊದಲೇ ಹೇಳಿದ್ದು ವಿರಾಟ್ ಕೊಹ್ಲಿ ಅವರು ಸ್ಟ್ರೈಕ್ ರೇಟ್ ಮುಖ ಇನ್ನೂ ಚೇತರಿಸ್ಕೊಳ್ಬೇಕು, ದೊಡ್ಡ ಮಟ್ಟದಾಗಿ ಬ್ಯಾಟಿಂಗ್ ಆಡಬೇಕು, ಟಿ ಟ್ವೆಂಟಿಯಲ್ಲಿ ಈ ರೀತಿಯಾಗಿ ಬ್ಯಾಟಿಂಗ್ ಆಡೋದು ಅಲಭ್ಯರ ಸಂಭವ ಅಂತ ಈ ರೀತಿಯಾಗಿ ಹೇಳ್ತಾರೆ. ಹಾಗೇನೆ ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದು ವಿರಾಟ್ ಕೊಹ್ಲಿ, ನಾವು ಯಾರಿಂದನೂ ಕಲಿಬೇಕಾಗಿಲ್ಲ ಕ್ರಿಕೆಟು, ಯಾರು ಕ್ರಿಕೆಟ್ ಆಡ್ತಾರೆ ಅವರಿಗೆ ಗೊತ್ತಿರುತ್ತೆ, ಎಲ್ಲಾನು ಗೊತ್ತಿರುತ್ತೆ, ಅವ್ರಿಗೆ ಯಾರು ಕ್ರಿಕೆಟ್ ಆಡಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ, ಅವರೇ ಈ ರೀತಿಯಾಗಿ ಮಾತಾಡೋದೊಂದು ತಿರುಗಿ ಉತ್ತರ ಕೊಟ್ಟಿದ್ದಾರೆ. ಯಾವ ರೀತಿ ಅಂದ್ರೆ ನೋಡ್ಬೋದು, ವಿರಾಟ್ ಕೊಹ್ಲಿ ಅವರು I P L ನಲ್ಲಿ ಐದ್ನೂರ ನಲವತ್ತೆರಡು ರನ್ ಮಾಡಿದ್ದಾರೆ, ಬರೋಬ್ಬರಿ ನೂರ ನಲವತ್ತೊಂಬತ್ತು ಸ್ಟ್ರೈಕ್ ರೇಟ್ ಮುಖಾಂತರ ಒಂದು ಬ್ಯಾಟಿಂಗ್ ಆಡಿದ್ದಾರೆ. ಇದು ವಿರಾಟ್ ಕೊಹ್ಲಿ ಅವರ ಸ್ಟ್ರೈಕ್ ರೇಟ್ ಈ ವರ್ಷ I P L ನಲ್ಲಿ. ಸ್ನೇಹಿತರೆ, ನೀವು ಕೂಡ ನೋಡಿರ್ಬೋದು ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಅವ್ರದ್ದು. ಇಲ್ಲಿ ಯಾರ್ದು ತಪ್ಪ ಅಂತೀರಾ ಅಂದ್ರೆ ಇಲ್ಲಿ ಗಾವಸ್ಕರ್ ಅಂದಿತ್ತಪ್ಪ ಅಥವಾ ವಿರಾಟ್ ಕೊಹ್ಲಿ ಅಂದಿತ್ತಪ್ಪ, ನೀವೇ ಕಮೆಂಟ್ ಮಾಡ್ರಿ. ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಓಪನಿಂಗ್ ನಲ್ಲಿ ಸೂಪರ್ ಆಗಿ ಆಡ್ತಾರೆ. ಒಂದ್ ಎರಡು ಮೂರು ಪಂದ್ಯ ಆಡಿದ್ರು ಸಖತ್ತಾಗಿ ಒಂದು ಸ್ಟ್ರೈಕ್ ರೇಟ್ ಮುಖಾಂತರ ನೂರ ಎಪ್ಪತ್ತರ ಸ್ಟ್ರೈಕ್ ರೇಟ್ ಮುಖಾಂತರ ಆಡಿದ್ರು. ಕೆಲವೊಂದು ಪಂದ್ಯ ಇರುತ್ತೆ ಅಂತ ಸಂದರ್ಭಕ್ಕೆ ಬಂದು ಬಂದು ಕೂತಿರ್ತಾರೆ, ಆ ರೀತಿ ಆಡ್ಬೇಕಾಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬೇಗ ಪವರ್ ಪ್ಲೇ ನಲ್ಲಿ ಮೂರ್ ನಾಲ್ಕು ವಿಕೆಟ್ ಹೋಗಿದ್ರೆ ಅಲ್ಲಿ ಸ್ಲೋ ಆಗಿ ಮತ್ತೆ ಒಂದು ಸೆಟ್ ಆಗೋಕೆ ಒಂದು ಬಾಲ್ ತಿನ್ಬೇಕಾಗುತ್ತೆ. ಹಾಗಾಗಿ ಹಾಗಾಗಿ ಒಂದು ದೊಡ್ಡ ಮಟ್ಟದಾಗಿ ಸ್ಕೋರ್ ಕಲೆ ಹಾಕಲು ಯಶಸ್ವಿ ಆಗಲ್ಲ, ಅಲ್ಲಿ ಮಾತ್ರ ಒಂದು ಸ್ಟ್ರೈಕ್ ರೇಟ್ ಕಡಿಮೆ ಆಗುತ್ತೆ. ಆದ್ರೆ ಮತ್ತೆ ಒಳ್ಳೆ ಎಲ್ಲಾ ಕಡೆಯಿಂದ ನೋಡಿದ್ರೆ ವಿರಾಟ್ ಕೊಹ್ಲಿ ಅವರು ಈ ವರ್ಷ ಅಂತೂ ಸಖತ್ತಾಗಿ ಆಡ್ತಾ ಇದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಗಾವಸ್ಕರ್ ತಪ್ಪ ಅಥವಾ ವಿರಾಟ್ ಕೊಹ್ಲಿ ತಪ್ಪ ಅಂತ ಕೂಡ ಕಮೆಂಟ್ ಮಾಡ್ರಿ. ನೀವು ಸಪೋರ್ಟ್ ಯಾರಿಗೆ ಮಾಡ್ತೀರಿ, ವಿರಾಟ್ ಕೊಹ್ಲಿ ಮಾಡ್ತೀರಾ ಗಾವಸ್ಕರ್ ಮಾಡ್ತೀರಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಈ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು, ಸಿಗೋಣ್ರಿ.